ಆಟಿಕಳೆಂಜ ತುಳುನಾಡಿನ ಒಂದು ಜಾನಪದ ಕಲೆ ಮತ್ತು ಆಚರಣೆಯಾಗಿದೆ. ಇದು ಆಷಾಢ ಮಾಸದಲ್ಲಿ ಬರುವ ಒಂದು ವಿಶೇಷತೆ. ಆಟಿಕಳೆಂಜ ವೇಷ ಹಾಕಿಕೊಂಡು ಮನೆ ಮನೆಗೆ ಹೋಗಿ ಕುಣಿಯೋದ್ರಿಂದ ಊರಿಗೆ ಬಂದಿರುವ ರೋಗ ರುಜಿನಗಳು ದೂರವಾಗುತ್ತವೆ ಎಂಬ ನಂಬಿಕೆ ಕೂಡ ಇದೆ. ಆಟಿಕಳೆಂಜ ವೇಷ ಹಾಕಿದವರು ಮನೆ ಮನೆಗೆ ಹೋಗಿ ಕುಣಿಯುತ್ತಾರೆ ಮತ್ತು ವಿಶೇಷ ಹಾಡುಗಳನ್ನ ಹಾಡ್ತಾರೆ. ಆಟಿಕಳೆಂಜನ ವೇಷದಲ್ಲಿ ತೆಂಗಿನ ಗರಿಗಳು, ಅಡಿಕೆ ಹಾಳೆಗಳು ಮತ್ತು ಹೂವುಗಳನ್ನ ಬಳಸಲಾಗುತ್ತದೆ. ಮನೆ ಮನೆಗೆ ಹೋದಾಗ ಜನರು ಆಟಿಕಳೆಂಜನಿಗೆ ಅಕ್ಕಿ, ತೆಂಗಿನಕಾಯಿ, ಹಣ ಮುಂತಾದವುಗಳನ್ನ ಉಡುಗೊರೆಯಾಗಿ ನೀಡುವ ಪದ್ಧತಿ ಇದೆ. ಆಟಿಕಳೆಂಜನ ಆಗಮನದಿಂದ ಊರಿನಲ್ಲಿ ಸಮೃದ್ಧಿ, ನೆಮ್ಮದಿ ಮತ್ತು ಆರೋಗ್ಯ ನೆಲೆಸುತ್ತದೆ. ಆಟಿಕಳೆಂಜ tulunada samskriti ಮತ್ತು ಪರಂಪರೆಯನ್ನ ಬಿಂಬಿಸುವ ಒಂದು ಪ್ರಮುಖ ಆಚರಣೆ. ಕಳೆದ ಆರು ವರ್ಷಗಳಿಂದ ವಿಟ್ಲ ಸಮೀಪದ ಸುರುಳಿಮೂಲೆ ಸೋಮಪ್ಪ ಎಂಬುವರ ನೇತೃತ್ವದಲ್ಲಿ ಆಟಿಕಳೆಂಜ ವೇಷವನ್ನ ಧರಿಸಿ ಮನೆ ಮನೆಗೆ ಹೋಗಿ ಆಟಿ ತಿಂಗಳ ಆಚರಣೆಗೆ ಮಹತ್ವವನ್ನ ತಂದುಕೊಟ್ಟಿದ್ದಾರೆ. ಇವರ ಅಣ್ಣನ ಮಗ ದಿವೀಶ್ ಎಂಬಾತ ಆಟಿಕಳೆಂಜನ ವೇಷ ಹಾಕಿದ್ದಾನೆ.
ಒಂಜಿ ಉಂದು ಆಜಿನ ವರ್ಷದ ಎಂಕಲ್ನ ಕಲೆಂಜನ ಪೂರುಡೆ ಪೋಪುನಂಚಿನ ಎಂಕ್ಲೆ ಕಲೆಂಜ ಸುರುಟು ಕೊನಾರ ಎಂಕಲ್ನ ಒಕ್ಕೆತದ ಗುರಿಕಾರ್ರೆ ನಮ್ಮ ಪದ್ಮನಾಭ ಗೌಡರು ಬಾರಿ ಸಹಕಾರ ಮಂತೇರು. ಬೊಕ್ಕ ಈ ಕಲೆಂಜ ಪುಟ್ಟುನಲ್ಲ ಅಂಚನೆ ಅವು ಬ್ರಹ್ಮದೇವರನ ಮಗ್ಯಾದ ಭೂಮಿಗೆ ಪ್ರಥಮಡು ಪುಟ್ಟನೆಡ್ದ ಪುಟ್ಟುಂಡು. ಬೊಕ್ಕ ಭೂಮಿಗೆ ಅವೇತೋ ದೈವಲು ಬಣ್ಣಗ ಕಲೆಂಜಿ ಬಲಿಪುನಂಚನ ಹೊರತುಡು ಕಲೆಂಜನ ಮಾತಾ ದೈವಲ್ಲ ಉಂತಾದಿಕೆಂಡ ದಾಯ ಬಲಿಪು ಅಂದ್. ಅವಾಗ ನಿಕ್ಲ್ನ ಅನಿನ್ ಬೊಕ್ಕ ಈ ಕಡ್ಸ್ತಲೆ ಬಿರು ಪಗಾರಿನ ತುದೆಂಕ್ ಬೋಡಿಗೆ ಅಂಡ್ ಪಂಡ ಅಪ್ಪ ಈ ವಿಷ್ಣು ದೇವರನ ಒಂಜಿ ತತ್ರ ಐಕ್ ಬೊಳುಗುಡೆ ಪನ್ಪೆರ್. ಬೊಳುಗುಡೆ ಪೋದ ಅಂಚನ ಅಂಚನೆ ಈ ಈ ವಿಷ್ಣು ದೇವರನ ಅವಕಾರಾದಿಪ್ಪೊಡು ಈ ಎಂಕ್ಲೆಡ್ದ್ ದುಂಬು ಭೂಮಿಗೆ ಜತ್ತಿನದು ನಿಕ್ ಈ ಭೂಮಿಡ್ ಉಂತೊಡು ಪಂಡರ. ಉಂತೊಡು ಪಂಡ ದೈವಲೆಗ್ ವರ್ಷ ವರ್ಷ nema ಪರ್ವ ಮಾತ ಪನ್ಪೆರ್, ಕೈಲ್ ಕಟ್ತದೆ ಮಾಡ ಗುಡಿ ಗೋಪುರ ಮಾತ ಕಟ್ಟುವೆರ್, ಸ್ಥಾನ ಮುಂಡೆ ಮಾತ ಪನ್ಪೆರ್. ಕಲೆಂಜಗದ ತಪಂಜಿಗೆ ಗುಡಿ ಗೋಪುರದ ಅಲ್ಲಜ್ಜಿ, ಮಾಡದ ಅಲ್ಲಜ್ಜಿ, ಬೊಕ ಚಾವಡಿದ ಅಲ್ಲಜ್ಜಿ. ನಿಕ್ಕು ಆಟಿ ತಿಂಗೊಳ್ಳು ಬಡಪತ್ತ ಕಾಲುಡು ಊರ್ದ ಮಾರಿ ಕೊನಪುನ ಜನಂಜಿ ಕಾರ್ಯಕ್ರಮ ಈ ಕಾರ್ಯನ ಮನ್ಪುಲ. ಬೆಂದದ್ದು ತಿನ್ಪುನ ಜನ ಏತೋ ತುಳುನಾಡದ ಪರಶುರಾಮ ಸೃಷ್ಟಿಡ್ ಜನಕುಲು ಅಕ್ಲೆನ ಕಷ್ಟನ ಪರಿಹಾರ ಮನ್ಪುಲ. ಬುಲೆ ಸಲೆ ಬರ್ಪುನ ಜನ ರೋಗ ರುಜಿನತನ ನಿನ್ನ ಈ.